Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಓಕೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಅಕ್ಷತೆ ಕಾಳು ಹೇಗಪ್ಪ ಮಾಡಬೇಕು, ಹಾಗೆಯೇ ಕಳಸಕ್ಕೆ ಕಟ್ಟೋವಂಥ ಈ ಒಂದು ಕಂಕಣನ ಹೇಗೆ ಕಟ್ಟೋದು, ಹಾಗೆ ದೇವ್ರಿಗೆ ಮಾಂಗಲ್ಯನ ಯಾವ ಥರ ಕಟ್ಟೋದು, ಅರ್ಶಿನ ಕೊಂಬದ ಮಾಂಗಲ್ಯ, ಹಾಗೆ ನಾವು ವ್ರತದ ದಾರನ ಯಾವ ಥರ ಕಟ್ಟೋದು, ಸೊ ಎಲ್ಲನೂ ಡೀಟೇಲಾಗಿ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಹಾಗಾಗಿ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ವಾಚ್ ಮಾಡಿದ್ರೆ ನಿಮಗಿರೋಂಥ ಡೌಟ್ಸ್ ಎಲ್ಲನೂ ಕ್ಲಿಯರ್ ಆಗುತ್ತೆ. ಒಂದಷ್ಟು ವಿಷಯಗಳನ್ನ ಕೂಡ ಹೇಳೋದಿದೆ. ಸೊ ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇನ್ನೇನು ಶುಕ್ರವಾರ ಹಬ್ಬ ಬಂದುಬಿಡ್ತು, ಹಬ್ಬಕ್ಕೆಲ್ಲನೂ ರೆಡಿ ಮಾಡ್ಕೋಬೇಕಲ್ವ. ಸೊ ನಾವು ಒಂದಿನ ಮುಂಚೆನೇ ಇದನ್ನೆಲ್ಲ ನಾವು ರೆಡಿ ಮಾಡ್ಕೋಬೋದು. ಮೊದಲನೇದಾಗಿ ಅಕ್ಷತೆನ ರೆಡಿ ಮಾಡ್ಕೊಳ್ಳೋಣ. ಸೊ ಅಕ್ಷತೆನ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅಕ್ಕಿ ನೋಡಿ ಈ ಥರ ನೀಟಾಗಿರಬೇಕು, ಎಲ್ಲೂ ಅದು ಒಡೆದೋಗಿರಬಾರ್ದು, ಮತ್ತು ನುಚ್ಚು ನುಚ್ಚಾಗಿರೋದು ಈ ರೀತಿ ಎಲ್ಲನೂ ಅಕ್ಕಿನ ತೊಗೊಬಿಡಿ. ನೀಟಾಗಿರೋಂಥ ಅಕ್ಕಿನ ತೊಗೊಳ್ಳಿ. ಹಾಗೆಯೇ ಆ ಅಕ್ಕಿಗೆ ನಾವು ಇವಾಗ ಅರ್ಶಿನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅರ್ಶಿನ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ತುಪ್ಪ ತೊಗೊಂಡಿದ್ದೀನಿ. ಸೊ ಈ ತುಪ್ಪ ಮನೆಯಲ್ಲೇ ಮಾಡಿರೋ ಅಂಥ ತುಪ್ಪ. ಜಾಸ್ತಿ ನಾನು ಅದೇ ಹೇಳಿದ್ನಲ್ಲ, ದೇವ್ರ ಮನೇಲಿ ದೀಪ ಹಚ್ಚೋದಕ್ಕೆಲ್ಲನೂ ಮನೇಲಿ ಮಾಡಿರೋ ತುಪ್ಪನೇ ಉಪಯೋಗಿಸ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಮನೇಲಿ ತುಪ್ಪ ಮಾಡಿದಾಗ ಸ್ವಲ್ಪ ಸೆಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಸೊ ಇವಾಗ ನಾವು ಈ ಒಂದು ಅಕ್ಷತೆಗೆ ಚೂರೇ ಚೂರು ಒಂದು 2ರಿಂದ 3 ಡ್ರಾಪ್ ಅಷ್ಟೇ ನಾವು ತುಪ್ಪನ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೋಬಾರ್ದು, ಕೈಗೆ ಅಂಟ್ಕೊಳ್ಳೋ ಥರ ಇರಬಾರ್ದು. ಸೊ ಪ್ರೆಸ್ ಮಾಡಿ ಅಂದರೆ ಅದು ಎಲ್ಲ ಅಕ್ಕಿಗೂ ಇಟ್ಕೋಬೇಕು. ಆ ರೀತಿ ನಾವು ಅರಿಶಿನ ಮತ್ತು ಇನ್ನು ನೋಡ್ಕೋಬೇಕು, ಸಾಲ್ದಿರ ಬಂದರೆ ಇನ್ನೊಂಚೂರು ಅರಿಶಿನ ಹಾಕ್ಕೊಂಡು ಅರಿಶಿನ, ತುಪ್ಪ ಹಾಗೆಯೇ ಈ ಅಕ್ಕಿನ ಮೂರನ್ನೂ ನೀಟಾಗಿ ಚೆನ್ನಾಗಿ ಕಲಿಸ್ಬೇಕು. ಸೊ ಅದು ಚೆನ್ನಾಗಿ ಪ್ರೆಸ್ ಮಾಡಿ ಕಲಸೋದ್ರಿಂದ ಏನಾಗುತ್ತೆ, ಎಲ್ಲ ಅಕ್ಕಿಗೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗೆಯೇ ನಾವು ಅಕ್ಕಿನ ಮುಟ್ತೀವಲ್ಲ, ಸೊ ಅಕ್ಕಿನ ಮುಟ್ಟಬೇಕಾದ್ರೆ ಬರೀ ನಮ್ಮ ಕೈಗೆ ಏನೂ ಅಂಟ್ಕೋಬಾರ್ದು. ಯಾಕಂದರೆ ಅಕ್ಷತೆನ ನಾವು ದೇವ್ರಿಗೆಲ್ಲ ಹಾಕಬೇಕು ಅಂತಂದರೆ ನಾವು ಕೈಗೆಲ್ಲ ಅಂಟ್ಕೋತಾ, ಜಾಸ್ತಿ ತುಪ್ಪ ಹಾಕ್ಬಿಟ್ರೆ ಕೈಗೆಲ್ಲ ಅಂಟ್ಕೊತಾ ಇರುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗೆಯೇ ಬಟ್ಟೆಗಳು ಕೂಡ ಕರೆ ಆಗುತ್ತೆ. ನಾವು ದೇವ್ರಿಗೆ ಏನಾದರೂ ಸೀರೆ ಎಲ್ಲ ಉಡ್ಸಿರ್ತೀವಲ್ಲ, ಸೊ ಆವಾಗ ಬಟ್ಟೆಗಳೆಲ್ಲ ಕರೆ ಆಗುತ್ತೆ. ಹಾಗಾಗಿ ಇಷ್ಟೇ ಸಾಕು, ಇಷ್ಟಕ್ಕೆ ನಾವು ಮಾಡಿಕೊಂಡ್ರೆ ಸಾಕು. ಕೆಲವರು ಕುಂಕುಮ ಅದು ಕೂಡ ಮಾಡ್ಕೊಳ್ತಾರೆ. ಸೊ ನಾನು ಕುಂಕುಮ ಅದೆಲ್ಲ ಮಾಡೋದಿಲ್ಲ, ಅರ್ಶಿಣದಷ್ಟೇ ಮಾಡ್ತೀನಿ, ಅರ್ಶಿಣದ ಅಕ್ಷತೆ ಮಾಡ್ಕೋತೀನಿ. ನಿಮಗೆ ಬೇಕು ಅಂದರೆ ಇದೇ ಥರ ಪ್ರೊಸೀಜರಲ್ಲಿ ಕುಂಕುಮದ ಕೂಡ ಮಾಡ್ಕೋಬೋದು. ಸೊ ನೆಕ್ಸ್ಟು ಅರ್ಶಿಣದ ಮಾತ್ರ ಮಾಡ್ಕೊಂಡಿದ್ದೀನಿ, ಅರ್ಶಿಣ ಪ್ರತಿ ವರ್ಷ ಅಷ್ಟೇ ಮಾಡ್ಕೊಳ್ತಿದ್ದೀನಿ. ಹಾಗಾಗಿ ನೆಕ್ಸ್ಟು ಇವಾಗ ನಾನು ಕಂಕಣನ ಹೇಗೆ ಕಟ್ಟೋದು. ಸೊ ಕಂಕಣ ಅಂತಂದರೆ ನಾವು ಕಳಶಕ್ಕೆ ವ್ರತ ಮಾಡ್ತೀವಲ್ಲ, ಹಾಗಾಗಿ ಕಳಶಕ್ಕೆ ನಾವು ಕಂಕಣನ ಕಟ್ಟಬೇಕು. ನಾನು ಈ ಥರ ಮೂರೆಳೆ ಇರೋ ದಾರನ ತೊಗೊಂಡಿದ್ದೀನಿ. ಸೊ ಇದು ಅಂಗನೂಲು ಅಂತ ಹೇಳ್ತಾರೆ. ಇದು ವೈಟಲ್ಲೂ ಬರುತ್ತೆ, ಈ ರೀತಿ ಅರ್ಶಿಣದಲ್ಲೂ ಬರುತ್ತೆ. ನಾನು ಮೂರೆಳೆ ಇರೋದನ್ನು ತೊಗೊಂಡಿದ್ದೀನಿ. ಸೊ ಇನ್ನೊಂದು ಬರುತ್ತೆ, ಒಂದೆಳೆದು ಬರುತ್ತೆ, ಮೂರೆಳೆದು ಬರುತ್ತೆ, ಐದೆಳೆದು ಬರುತ್ತೆ. ಸೊ ನಮಗೆ ಮೂರೆಳೆ ಬೆಸ್ಟ್ ಇರುತ್ತೆ. ಯಾಕಂದರೆ ನಮಗೆ ಎಳೆಗಳು ಲೆಕ್ಕ ಹಾಕೋದಕ್ಕೆ ಈಸಿ ಆಗುತ್ತೆ. 5 ಎಳೆ ತೊಗೊಂಡ್ರೆ ಮತ್ತೆ ಒಂದನ್ನು ತೆಗಿಬೇಕಾಗುತ್ತೆ ಎಕ್ಸ್ಟ್ರಾ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ 3 ಎಳೆ ತೊಗೊಂಡ್ರೆ ಸಾಕು. ಸೊ 3 ಎಳೆ ಇರೋವಂಥ ಅಂಗನೂಲನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಏನಂತಂದರೆ ನೆಕ್ಸ್ಟ್ ಬಂದುಬಿಟ್ಟು ಒಂದು ಬಟ್ಲಲ್ಲಿ ಅರಿಶಿನ ಹಾಗೆ ಗಂಧ ಮತ್ತು ಈ ರೋಸ್ ವಾಟರ್ ಬರುತ್ತಲ್ಲ, ಸೊ ಈ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಈ ಅರಿಶಿನ, ಇದು ಆಲ್ರೆಡಿ ಅರಿಶಿನ ದಾರನೇ, ಅದ್ರ ಜೊತೆಗೆ ನಾವೀಗ ಮನೇಲೇ ತಯಾರು ಮಾಡ್ಕೊಂಡಂಥ ಗಂಧ, ಅರಿಶಿನ ಹಾಗೆ ರೋಸ್ ವಾಟರ್ನ ಮಿಕ್ಸ್ ಮಾಡಿಕೊಂಡು, ಸೊ ರೋಸ್ ವಾಟರ್ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಜಸ್ಟ್ ನೀರು ಮಿಕ್ಸ್ ಮಾಡ್ಕೋಬೋದು. ಸೊ ರೋಸ್ ವಾಟರ್ ಇಲ್ಲಾಂದರೆ ನೀರಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಒಳ್ಳೆ ನೀರು, ಕುಡಿಯೋ ನೀರಿದ್ದರೆ ಅದರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ನೀಟಾಗಿ ದಾರಕ್ಕೆಲ್ಲನೂ ಅರಿಶಿಣನ ಹಚ್ಚಬೇಕು. ಸೊ ಈ ರೀತಿ ಹಚ್ಕೊಂಡು ಮೂರೆಳೆ ದಾರದಲ್ಲೇ ಮಾಡಿಕೊಂಡ್ರೆ ಸಾಕು. ನೀವು ಅಂಗನೂಲು ಏನಾದರೂ ಹೊಸದಾಗಿ ತೊಗೋತಾ ಇದ್ದೀರಾ ಅಂತಂದರೆ ಮೂರೆಳೆ ಇರೋದನ್ನ ನೋಡಿ ತೊಗೊಳ್ಳಿ, ನಮಗೆ ಅವಾಗ ಕೌಂಟಿಂಗಿಗೆ ಈಸಿ ಆಗುತ್ತೆ ಮಾಂಗಲ್ಯಕ್ಕೆಲ್ಲ ಕಟ್ಟಬೇಕಾದ್ರೆ. ಸೊ ಇವಾಗ ಲೆಂತನ್ನು ನೋಡ್ಕೋಬೇಕು, ನಿಮ್ಮ ಕಳಶ ಎಷ್ಟು ದೊಡ್ಡದಿದೆ ನೋಡಿಕೊಂಡು ಆ ಕಳಶಕ್ಕೆ ತಕ್ಕಂಗೆ ನಾವು ಲೆಂತನ್ನು ನೋಡಿಕೊಂಡು ಕಟ್ ಮಾಡಿಕೊಂಡು ಅಷ್ಟನ್ನು ಹಾಕ್ಕೋಬೇಕು. ಈಗ ಇದಕ್ಕೆ ಮೇನ್ ಬೇಕಾಗಿದ್ದು ವೀಳ್ಯದೆಲೆ. ಸೊ ವೀಳ್ಯದೆಲೆ ತೊಗೊಂಡಿದ್ದೀನಿ. ಸೊ ವೀಳ್ಯದೆಲೆನ ನೀಟಾಗಿ ಈ ರೀತಿ ಮಡ್ಚ್ಕೋಬೇಕು. ಸೊ ಈ ಕಂಕಣನ ನಾವು ಮದುವೆಗಳಲ್ಲಿ ಕೂಡ ಕಟ್ತೀವಿ, ಅಂದರೆ ಏನೇ ಒಂದು ಶುಭ ಸಮಾರಂಭ ಮಾಡಬೇಕಾದ್ರೆ ಕಂಕಣನ ಕಟ್ಟಿ ಸ್ಟಾರ್ಟ್ ಮಾಡ್ತೀವಿ. ಹಾಗೆಯೇ ವ್ರತ ಕೂಡ ಅಷ್ಟೇ, ನಾವು ದೇವಿ ವ್ರತ ಮಾಡ್ತಾ ವರಮಹಾಲಕ್ಷ್ಮಿ ವ್ರತ ಮಾಡೋದ್ರಿಂದ ಈ ಕಂಕಣನ ನಾವು ಕಳಶಕ್ಕೆ ಕಟ್ಟಬೇಕು. ಅದ್ರ ಜೊತೆಗೆ ಒಂದು ಶಾಮಂತಿಗೆ ಹೂವನ್ನು ತಗೊಂಡು ಕಟ್ಟಬೇಕು. ಸೊ ನೋಡಿ, ಈ ಥರ ಫ್ರಂಟಿಂದ ತಗೊಂಡು ಬ್ಯಾಕ್ ಸೈಡು ಈ ರೀತಿ ನಾವು ವೀಳ್ಯದೆಲೆಗೆ ಹಾಗೆಯೇ ಈ ಒಂದು ಶಾಮಂತಿಗೆ ಹೂವು ಇರುತ್ತಲ್ಲ, ಎರಡಕ್ಕೂ ಸೇರಿ ನೀಟಾಗಿ ಗಂಟನ್ನು ಹಾಕ್ಕೋಬೇಕು. ಸೊ ಈ ಗಂಟನ್ನು ಹಾಕ್ಕೊಂಡು ಇದನ್ನು ಹೀಗೇ ತಗೊಂಡು ನಾವು ಬಿಂದಿಗೆ, ಕಳಶದ ಬಿಂದಿಗೆ ಇರುತ್ತಲ್ಲ, ಸೊ ಆ ಬಿಂದಿಗೆಗೆ ಈ ಒಂದು ಗಂಟನ್ನು ಕಟ್ಟಬೇಕು. ಸೊ ಈ ಒಂದು ಕಂಕಣ ಇರುತ್ತಲ್ಲ, ಸೊ ಕಂಕಣನ ಕಟ್ಟಬೇಕು. ಹಾಗೆ ಇದಕ್ಕೆ ಅರಿಶಿನ ಹಾಗೆಯೇ ಕುಂಕುಮನ ಇಟ್ಕೊಂಡು ನಾವು ಬಿಂದಿಗೆಗೆ ಈ ರೀತಿ ಕಟ್ಕೋಬೇಕಾಗತ್ತೆ. ಸೊ ಇದು ಕಂಕಣ ಆಯಿತು. ಸೊ ಕಂಕಣ ಕೂಡ ಕಟ್ಟಲೇಬೇಕು. ಯಾರೆಲ್ಲ ವ್ರತ ಮಾಡ್ತಾರೆ ಅವರು ದೇವರಿಗೆ ಕಂಕಣ ಅಂದರೆ ಕಳಶಕ್ಕೆ ಕಂಕಣನ ಕಟ್ಟಬೇಕು. ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಇದೇ ಥರ ನೋಡಿ, ಇವಾಗ ಇದು ಅಂಗನೂಲು ಅಂತ ಹೇಳ್ತಾರಲ್ಲ, ಸೊ ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಅರಿಶಿನ ಕೊಂಬಿಂದ ಯಾವ ಥರ ನಾವು ತಾಳಿನ ಮಾಡೋದು ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ಕೆಲವ್ರು ಹೇಳ್ತಾರೆ ಬಂಗಾರದ ಮಾಡ್ಬೋದಾ ಅಂತ. ಬಂಗಾರದ ಹಾಕಿದ್ರೂ ಸಹ ಅರಿಶಿನ ಕೊಂಬಿಂದು ಹಾಕಲೇಬೇಕು. ನೋಡಿ, ಈ ಥರ ಕೊಂಬುಗಳಿರೋದನ್ನ ನೋಡ್ಕೊಂಡು ತೊಗೋಬೇಕಾಗುತ್ತೆ. ಸೊ ನಮಗೆ ಬೇಕಾಗಿರೋದು 5 ಕಡೆ ಕೊಂಬಿರಬೇಕು. ಸೊ ನೋಡಿ, ಇದು 1 2 3 4 5. ಸೊ ಈ ರೀತಿ 5 ಕೊಂಬಿರಬೇಕು. 5 ಕೊಂಬಿರೋದೇ ತಾಳಿಗೆ ಯೂಸ್ ಮಾಡಬೇಕು. ಹಾಗಾಗಿ ನಾವು 5 ಕೊಂಬಿರೋದನ್ನ ತೊಗೋಬೇಕು. ಅಂಗಡಿಯಲ್ಲಿ ನೋಡಿ ತೊಗೊಳ್ಳಿ ತೊಗೋಬೇಕಾದ್ರೆ. ಸೊ ಇಷ್ಟೆಲ್ಲ ತೊಗೊಂಡಿದ್ರು ಕೂಡ ನಮಗೆ ಈ ಒಂದನ್ನೇ ಶ್ರೇಷ್ಠ ಆಗುತ್ತೆ ಅದನ್ನೇ ಇಡಬೇಕು. ಹಾಗೆಯೇ ನಾನಿಲ್ಲಿ ಮೂರೆಳೆ ದಾರ ತೊಗೊಂಡಿದ್ದೀನಲ್ಲ, ಇದನ್ನು 9 ಎಳೆ ಮಾಡ್ಕೋಬೇಕು. ಸೊ ನಾವು ಇದಕ್ಕೆ ಮಾಂಗಲ್ಯನ ಕಟ್ಟೋದಕ್ಕೆ 9 ಎಳೆ ದಾರ ತೊಗೋಬೇಕು. ನಮ್ಮ ಕಳಶ ಎಷ್ಟು ಬರುತ್ತೋ ನೋಡಿಕೊಂಡು ಅಷ್ಟು ಅಳತೆಗೆ ನಾವು ಅಳತೆ ಮಾಡಿಕೊಂಡು ಈ ಒಂದು ದಾರನ ಕಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ 9 ಎಳೆ ತೊಗೊಂಡಿದ್ದೀನಿ ಇವಾಗ. ಸೊ ನೋಡ್ತಾ ಇರ್ಬೋದು, ಇವಾಗ ಈ ರೀತಿ ತೊಗೊಂಡು ಲೆಂತ್ ನೋಡ್ಕೊಂಡು 9 ಎಳೆ ತೊಗೊಂಡಿದ್ದೀನಿ. ಸೊ ಅದು 3 ಎಳೆ ತೊಗೊಂಡ್ರೆ, ನಾನು ಅದಕ್ಕೆ ಹೇಳಿದೆ 3 ಎಳೆ ತೊಗೊಂಡ್ರೆ ಇದಕ್ಕೆ ಈಸಿ ಆಗುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದು 9 ಎಳೆ ಕರೆಕ್ಟಾಗಿದೆ. ಸೊ ಇದರಲ್ಲಿ ಎರಡಕ್ಕೂ ಯೂಸ್ ಆಗುತ್ತೆ. ಇವಾಗ 9 ಎಳೆ ತೊಗೊಂಡಿದ್ದೀವಲ್ಲ, ಇದನ್ನು ಹೀಗೇ ಅರಿಶಿನ ಚೆನ್ನಾಗಿ ಉಜ್ಜಿಬಿಟ್ಟು ನೀವು ಅರಿಶಿನ ಕುಂಕುಮ ಕೊಡ್ತೀರಲ್ಲ ಮುತ್ತೈದೆಯರಿಗೆ, ಅದರಲ್ಲಿ ಇದನ್ನು ಒಂದು ಇಡಬೇಕು. ಇದನ್ನು ಅವ್ರಿಗೆ ಕತ್ತು ನೀವಾದರೂ ಕಟ್ಬೋದು ಅಥವಾ ಅವರೇ ಕೂಡ ಕಟ್ಕೋಬೋದು. ಸೊ ಇದು ತುಂಬಾ ಇಂಪಾರ್ಟೆಂಟು. ನಾವು ಬಾಗಿನ ಎಲ್ಲ ಕೊಡ್ತೀವಲ್ಲ, ಸೊ ಬಾಗಿನ ಹಾಗೆಯೇ ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ ಮುತ್ತೈದೆಯರು ಬಂದಾಗ. ಆವಾಗ ಈ ದಾರ ಕೂಡ ಮಸ್ಟ್ ಆ್ಯಂಡ್ should ಕಂಪಲ್ಸರಿಯಾಗಿ ಇಡಲೇಬೇಕು. ಸೊ ಇದು ಇಡ್ತೀವಲ್ಲ, ಸೊ ಇದಾದಮೇಲೆ ಇದಕ್ಕೆ ಇದೇ ದಾರಕ್ಕೆ ನೋಡಿ ಇವಾಗ ನಾನು ಅರ್ಶಿಣದ ಕೊಂಬನ್ನು ಹಾಕ್ಕೊಂಡು ಕಟ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಈ ಥರ ಕಟ್ಕೊಂಡು ನಾವು ದೇವ್ರಿಗೆ ಹಾಕಬೇಕಾಗತ್ತೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು. ಸೊ ಅರ್ಶಿನ ಕೊಂಬು ಕಟ್ಟದೇ ಇರೋದನ್ನ ಮುತ್ತೈದೆಯರಿಗೆ ಕೊಡಬೇಕು, ಅರ್ಶಿನ ಕೊಂಬು ಕಟ್ಟಿರೋದನ್ನ ದೇವ್ರಿಗೆ ಹಾಕಬೇಕು. 9 ಎಳೆ ಇರಬೇಕು ಅದು. ಸೊ 9 ಎಳೆ ದಾರದಲ್ಲಿ ಮುತ್ತೈದೆಯರಿಗೆ ಕೊಡಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಅರ್ಶಿನ ಮತ್ತು ಕುಂಕುಮನ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಈ ಥರ ಇದೆ. ಹಾಗೆಯೇ ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ದಿನಕ್ಕೆ ಒಂದು ಸಲ ಚೇಂಜ್ ಮಾಡಬೇಕು ಅಂತ. ಸೊ ತಿಂಗಳಿಗೆ ಒಂದು ಸಲ ಆದರೂ ಚೇಂಜ್ ಮಾಡ್ಕೋಬೋದು, 15 ದಿನಕ್ಕೆ ಒಂದು ಸಲ ಆದರೂ ಚೇಂಜ್ ಮಾಡ್ಕೋಬೋದು. ಅದು ನೋಡ್ಕೋಬೇಕು, ಅದರಲ್ಲಿ ಹುಳ ಏನಾದರೂ ಇರುತ್ತಲ್ಲ, ಆ ಹುಳ ಆಗದೆ ಇರೋಂಗೆ ನೋಡ್ಕೋಬೇಕು. ಮತ್ತು ಇದನ್ನು ನಾವು ಎಲ್ಲಿಡಬೇಕು ಅಂತಂದರೆ ಲಾಸ್ಟ್ ಎಲ್ಲ ಯೂಸ್ ಮಾಡಾದಮೇಲೆ ತುಳಸಿ ಗಿಡಕ್ಕೆ ಹಾಕಿಬಿಡಿ. ಇಲ್ಲ ಅಂತಂದರೆ ನಿಮ್ಮೂರಲ್ಲಿ ಅರಳಿ ಕಟ್ಟೆ ಎಲ್ಲ ಇದ್ದರೆ ಅರಳಿ ಮರದ ಹತ್ರ ಹಾಕ್ಬಿಡ್ಬೋದು. ಆದಷ್ಟು ತುಳಸಿ ಗಿಡ ಇದ್ದರೆ ತುಳಸಿ ಗಿಡದಲ್ಲೇ ಹಾಕಿದ್ರೆ ಒಳ್ಳೆಯದು. ಸೊ ಇವಾಗ ನೆಕ್ಸ್ಟು ನಾನು ವ್ರತದ ದಾರ ಮಾಡ್ಕೋತಾ ಇದ್ದೀನಿ. ಸೊ ವ್ರತದ ದಾರ ಅಂದರೆ 9 ಗಂಟಿನ ವ್ರತದ ದಾರನ ಮಾಡ್ಕೋತಾ ಇದ್ದೀನಿ. ಸೊ 9 ಗಂಟಿರೋ ನಮ್ಮ ಕೈದು ಸೈಜ್ ನೋಡಿಕೊಂಡು ಅದರಲ್ಲಿ ಇವಾಗ ದಾರನ ಕಟ್ಕೋತಾ ಇದ್ದೀನಿ. ಸೊ ಇವಾಗ 9 ಗಂಟು ಕಟ್ಟಬೇಕಲ್ಲ, ಈ ಒಂದು ಶಾಮಂತಿಗೆ ಕೂಡ ಇಡಬೇಕು. ಸೊ ಶಾಮಂತಿಗೆನೂ ಇಟ್ಬಿಟ್ಟು ಅದು ಕೂಡ ಕೌಂಟ್ ಮಾಡಬೇಕು, ಒಂದು ಗಂಟು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇನ್ನು ಈ ಕಡೆ 4 ಗಂಟು, ಆ ಕಡೆ 4 ಗಂಟು ಅಂತ ಹೇಳಿ 9 ಗಂಟನ್ನು ಕಟ್ಟಬೇಕಾಗತ್ತೆ. ಸೊ ಇದನ್ನು ನಾವು ಪೂಜೆ ಮಾಡೋ ಟೈಮಲ್ಲಿ ಮನೇಲಿ ಯಾರು ಹಿರಿಯರು ಇರ್ತಾರೆ ಅಥವಾ ಮದುವೆ ಆಗದೆ ಇರೋರು, ಇಲ್ಲ ಅಂತಂದರೆ ನೀವು ಗಂಡ ಹೆಂಡತಿ ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ಗಂಡನ ಕೈಲಿ ನೀವು ಕಟ್ಟಿಸ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಬೇಕು. ಸೊ ವ್ರತದ ದಾರ ತುಂಬಾ ಇಂಪಾರ್ಟೆಂಟು. ಸೊ ಆ ಕಡೆ 4 ಗಂಟು, ಈ ಕಡೆ 4 ಗಂಟು, ಇದನ್ನೆಲ್ಲ ನಾವು ಒಂದಿನ ಮುಂಚೆನೇ ಮಾಡ್ಕೊಂಡ್ರೆ ರಾತ್ರಿ ಇನ್ನೇನು ನಾವು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಹೇಗಿದ್ರೇನು ಒಂದಿನ ಮುಂಚೆನೇ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಕಳಶ ಕೂರಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇಷ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇದನ್ನೆಲ್ಲ ಎಲ್ಲಂದ್ರಲ್ಲಿ ಬಿಸಾಕಬಾರ್ದು. ಇದನ್ನೆಲ್ಲ ಹರಿಯೋ ನದಿ, ಹರಿಯೋ ನೀರಿಗಾದರೂ ಬಿಟ್ಬಿಡಬೇಕು, ಇಲ್ಲ ಅಂತಂದರೆ ತುಳಸಿ ಗಿಡಕ್ಕೆ ಹಾಕ್ಬೋದು.
ಸೊ ಹೇಗಂದರೆ ಇದನ್ನು ಹಾಗಂದರೆ ಇದನ್ನು ತೆಗಿಯೋಕ್ಕೆ ಹೋಗಬಾರ್ದು. ಕಳಸ ಎಲ್ಲ ವಿಸರ್ಜನೆ ಮಾಡಾದಮೇಲೆ ಈ ಒಂದು ವ್ರತದ ದಾರನ ನಮ್ಮ ಕೈಯಿಂದ ತೆಗಿಬೇಕು. ಸೊ ತೆಗೆದುಬಿಟ್ಟು ಎಲ್ಲಂದರೆ ಅಲ್ಲಿ ಹಾಕಬೇಡಿ. ಹರಿಯೋ ನೀರಲ್ಲಾಗಲಿ ಅಥವಾ ಗಿಡದ ಮೇಲೆ ಯಾರೂ ತುಳಿದೇ ಇರೋ ಜಾಗದಲ್ಲಿ ಇದನ್ನು ಹಾಕಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ video? Thank you so much for watching.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.